que ಈ ವರ್ಷ ತುಂಬಾ ವಿಶೇಷವಾದಂತ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ ಈ ಪೀಳಿಗೆಯ ಮಕ್ಕಳು ವಿಶೇಷವಾಗಿ ನಾನು ಎರಡು ಎರಡು ಮೂರು ನಿಮಿಷ ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ ಮಕ್ಕಳು ಮತ್ತು ಪೋಷಕರು ಒಂದ್ ಎರಡು ನಿಮಿಷ ಕೇಳಿಸ್ಕೊಂಡ್ರೆ ಅದಾದ ನಂತರ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸನ್ಮಾನಗಳು ಉಳಿತವೆ ಈ ವರ್ಷ ದೇಶಕ್ಕೆ ಮತ್ತು ನಮ್ಮೆಲ್ಲರಿಗೂ ಮೂಲಕ ವಂದನೆಗಳು ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಮಕ್ಕಳಿಗೆ ನಾನು ಏನೋ ನಾನು ಸಹ ಒಬ್ಬ ಯುವಕನಾಗಿ ಸ್ವಾತಂತ್ರ್ಯ ಹೋರಾಟ ಹೋರಾಟದಲ್ಲಿ ನಮ್ಗೆ ಭಾಗವಹಿಸ್ತೀವಿ ನಮ್ಗೆ ಅವಕಾಶ ಸಿಗಿಲ್ಲ ಅವತ್ತಿನ ಪೀಳಿಗೆಯಲ್ಲಿ ನಾವು ಹುಟ್ಟಿರ್ಲಿಲ್ಲ ಸಮಾಜ ಇವತ್ತು ಯಾವ ರೀತಿ ಸ್ವಾರ್ಥಿಗಾಗಿ ಸಮಾಜ ಮುನ್ನಡೀತಾ ಇದೆ ಅಂದ್ರೆ ರನ್ನೋ प्राणವನ್ನ ಅವತ್ತು ಕೊಡ್ಲಿಲ್ಲ ಅವತ್ತು प्राणವನ್ನ ಕೊಟ್ಟಂತದ್ದು ಹೋರಾಟವನ್ನ ಮಾಡಿದಂತದ್ದು ನಮ್ಮೆಲ್ಲರ ಸ್ವಾತಂತ್ರ್ಯಕ್ಕಾಗಿ ಈ ದೇಶವನ್ನ ಬ್ರಿಟಿಷರಿಂದ ರಕ್ಷಣೆ ಮಾಡಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ನಿಲ್ಲಬೇಕು ಅಂತ ಹೇಳಿ ಒಂದೇ ದೇಹದಿಂದ ಲಕ್ಷಾಂತರ ಜನ ಇವತ್ತು ಅವರ प्राणವನ್ನ ಕೊಟ್ಟಂತದ್ದು ಹಾಗಾಗಿ ಅಮೆರಿಕ ಯಾವ ರೀತಿ ಅಭಿವೃದ್ಧಿ ಹೊಂದಿತ್ತು ಬ್ರಿಟಿಷರು ಯಾವ ರೀತಿ ಅಭಿವೃದ್ಧಿ ಹೊಂದಿರುವಂತಹ ದೇಶ ಅಂತ ಆಗ್ಬೇಕು ಅಂದ್ರೆ ನಾವು ಆಗಿ ನಾವೇನಾದ್ರೂ ಮುಂದುವರಿಬೇಕು ಅಂದ್ರೆ ಅದು ಕೇವಲ ಶಾಲೆಯಲ್ಲಿ ಶಿಕ್ಷಣ ಪಡಿತ ಮಕ್ಕಳಿಂದ ಮಾತ್ರ ಸಾಧ್ಯ ಅವರ ಆಲೋಚನೆ ಅವರ ಜೀವನ ವೈಖರಿ ಅವರ ಸಾಮಾಜಿಕ ಕಳಕಳಿಯಿಂದ ಮಾತ್ರ ನಾವು ಹೇಗಿದ್ದು ಭಾರತ ದೇಶ ಇವತ್ತು ಹೊರ ಹೋಗ್ಬೇಕಾದ್ರೆ ಅದು ಕೇವಲ ಮಕ್ಕಳಿಂದ ಇದೇ ಒಂದು ಸಂಕಲ್ಪದಲ್ಲಿ ವಿಕಸಿತ ಭಾರತ ಅಂತ ಹೇಳಿ ಎರಡ್ ಸಾವಿರದ ನಲವತ್ತೇಳನೇ ಇಸುವಿಗೆ ವಿಕಸಿತ ಸಂಕಲ್ಪವನ್ನ ಹೊತ್ತು ಪ್ರಧಾನಮಂತ್ರಿಗಳು ಮುಂದೆ ಇದ್ದಾರೆ ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ನಮ್ಮ ಮುಂದಿನ ಪೀಳಿಗೆಯ ಉತ್ತಮ ಭವಿಷ್ಯಕ್ಕಾಗಿ ಹತ್ತನೇ ಸ್ಥಾನದಲ್ಲಿದ್ದಂತಹ ನಮ್ಮ ಆರ್ಥಿಕತೆ ಇವತ್ತು ನಾಲ್ಕನೇ ಸ್ಥಾನಕ್ಕೆ ನಾವು ಮೂರನೇ ಸ್ಥಾನದಲ್ಲಿ ಇಡೀ ವಿಶ್ವದಲ್ಲಿ ನಿಲ್ತೀವಿ ಇವತ್ತು ಐ ಎಂ ಎಫ್ ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಒಂದು ಗ್ರೋತ್ ರೇಟ್ ಜಿ ಡಿ ಪಿ ನಮ್ಮ ದೇಶದ ಜಿ ಡಿ ಪಿಗೆ ಗೆ ಹಾಗಾಗಿ ಅಮೃತ ಕಾಲದಲ್ಲಿ ಈ ದೇಶದಲ್ಲಿ ನಾವೆಲ್ಲ ಹುಟ್ಟಿದೀವಿ ಈ ದೇಶದ ಋಣ ಈ ಸಮಾಜದ ಋಣ ಈ ಒಂದು ರಾಜ್ಯದ ಋಣ ನಮ್ಮ ತಾಲೂಕಿನ ಋಣ ನಮ್ಮೆಲ್ಲರ ಮೇಲೆ ಇರುತ್ತೆ ಇಡೀ ನಮ್ಮ ದೇಶಕ್ಕೆ ಬೆಂಗಳೂರು ಯಾವ ರೀತಿ ಉತ್ತಮವಾದಂತಹ ನಗರವಾಗಿದೆಯೋ ನಮ್ಮ ಜಿಲ್ಲೆ ದೊಡ್ಡಬಳ್ಳಾಪುರ ಸಹ ಅದೇ ರೀತಿ ಒಂದು ಉತ್ತಮವಾದಂತಹ ನಗರವಾಗಿ ತಾಲೂಕಾಗಿ ಬೆಳಿಬೇಕು ದೊಡ್ಡಬಳ್ಳಾಪುರ ಬೆಂಗಳೂರಿಗೆ ಯಾರಾದರೂ ಕೊಡರಾಜಿಲ್ಲ ಬಂದ್ರೆ ಯಾವುದೇ ಕಾರಣಕ್ಕೂ ಹೋಗಲ್ಲ ಅದೇ ರೀತಿಯಲ್ಲಿ ಇವತ್ತು ವೇದಿಕೆ ಅಧಿಕಾರಿಗಳು ಹೇಳ್ತಾರೆ ವೇದಿಕೆ ಮುಂಭಾಗದಲ್ಲಿರುವಂತಹ ಬೇಕಾದಷ್ಟು ಜನ ಮೇಸ್ ಅಧಿಕಾರಿ ಮುಖಾಂತರ ಸಮಾಜವನ್ನು ಮುಖ್ಯವಾಗಿ ಇಟ್ಕೊಂಡು ಈ ವರ್ಷ ನಾನು ವಿಶೇಷವಾಗಿ ತಾಲೂಕಿನ ಎಲ್ಲ ಜನರಲ್ಲಿ ವಿಶೇಷವಾಗಿ ನಗರ ಹಾಗೂ ಕಸ್ತಾವ ಕೇಳ್ಕೊಳ್ತೀನಿ ಒಂದು ಸ್ವಚ್ಛತೆಯ ವರ್ಷವಾಗಿ ಕೇವಲ ಆಟೋಗಳಿಗೆ ಒಂದು ಬ್ಲಾಕ್ ಸ್ಪಾಟ್ ಅಲ್ಲಿ ಮಾತ್ರ ನಾವು ಕಸ ಹಾಕುವಂತ ಕೆಲಸ ಮಾಡೋಣ Até a